ಮಸಾಲ ಶೇಂಗಾ ಅಮೇರಿಕನ್ ಶೇವ್ಪುರಿ ಬಂದಿದೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸಣ್ಣಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ಸಮರ್ಥ ಫ್ರೂಟ್ ಮಾರ್ಟ್, ಐಸ್ ಕ್ರೀಂ ಪಾರ್ಲರ್ ಮತ್ತು ಚಾಟ್ ಸೆಂಟರ್ಗೆ ಬಂದಿದ್ವಿ. ಈ ಚಾಟ್ ಸೆಂಟರ್ ಅಲ್ಲಿ ಏನೆಲ್ಲ ಸಿಗುತ್ತಂತ ನೋಡ್ಕೊಂಡ್ ಬರೋಣ ಬನ್ನಿ.
ಈ ಮಳಿಗೆಯನ್ನು ವಿಶಾಲವಾದಂಥ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ವಿಶೇಷ ಕೌಂಟರ್ ಹಾಗೂ ಟೇಬಲ್ ಚೇರ್ಗಳನ್ನು ಜೋಡಿಸಲಾಗಿದೆ. ಎಲ್ಲ ಥರದ ಐಸ್ ಕ್ರೀಮ್ಗಳು ಸಿಗ್ತಾ ಇದ್ದಾವೆ. ಹಾಗೂ ನೀವು ಬರ್ತ್ಡೇಯನ್ನು ವಿಶೇಷವಾಗಿ ಸೆಲೆಬ್ರೇಷನ್ ಮಾಡುವಂಥ ಟೇಬಲ್ ಕೂಡ ಇಲ್ಲಿ ಅರೇಂಜ್ ಮಾಡಲಾಗಿದೆ. ಎಲ್ಲ ನೋಡ್ಬೋದು. ಹಾಗೂ ವಿಶೇಷವಾದಂಥ ಅಲಂಕಾರಿಕ ವಸ್ತುಗಳು, AC ಕೂಡ ಇಲ್ಲಿ ಲಭ್ಯ ಇದೆ. ಎಲ್ಲ ನೋಡ್ಬೋದು, ಭಾಳ ಅಲಂಕಾರಿಕ ವಸ್ತುಗಳನ್ನು ಇಡಲಾಗಿದೆ. ಫೋಟೋ ಶೂಟ್ ಕೂಡ ಇಲ್ಲಿ ಮಾಡ್ಬೋದು. ನಿಮಗೆ ಸಪ್ರೇಟಾಗಿ ಕುಳಿತುಕೊಳ್ಳಲು ಇಲ್ಲಿ 4 ಸೀಟಿನ ಬೆಂಚ್ಗಳು ಇದ್ದಾವೆ, 6 ಸೀಟಿನ ಬೆಂಚ್ಗಳು ಇಲ್ಲಿದ್ದಾವೆ. ಎಲ್ಲ ನೋಡ್ಬೋದು. ಎಲ್ಲ ಕೌಂಟರ್ಗಳು ಇದ್ದಾವೆ ಇಲ್ಲಿ. ಎಲ್ಲ ರೂಮ್ಗಳು ಸಹಿತ ಅವೈಲೇಬಲ್ ಇದ್ದಾವೆ. ಹಾಗೂ ಇಲ್ಲಿ ನೋಡ್ಬೋದು, ನಾವು ಅಮೇರಿಕನ್ ಸೇವ್ ಪುರಿಯನ್ನು ಇಲ್ಲಿ ಮಾಡುವ ವಿಧಾನವನ್ನು ಕೂಡ ತೋರಿಸಿದ್ದೀವಿ. ಎಲ್ಲ ನೋಡ್ಬೋದು ಚಿತ್ರದಲ್ಲಿ. ಭಾಳ ವಿಶೇಷವಾಗಿತ್ತು. ನಾವು ಕೂಡ ಟೇಸ್ಟ್ ಮಾಡಿದ್ವಿ. ಟೇಸ್ಟ್ ಮಾಡುವಂಥ ವಿಡಿಯೋವನ್ನು ಸಹಿತ ಅಲ್ಲಿ ಹಾಕಿದ್ವಿ. ಇದು ಮಸಾಲ ಶೇಂಗಾ ಮಾಡುವ ವಿಧಾನವನ್ನು ಕೂಡ ಇಲ್ಲಿ ವಿಡಿಯೋದಲ್ಲಿ ತೋರಿಸಲಾಗಿದೆ. ಭಾಳ ಸ್ವಚ್ಛಂದವಾಗಿ ಎಲ್ಲ ಮಸಾಲೆಗಳನ್ನು ಬಳಕೆ ಮಾಡಿಕೊಂಡು ಇದನ್ನು ತಯಾರು ಮಾಡಲಾಗಿದೆ. ಎಲ್ಲ ನೋಡ್ಬೋದು. ಹಾಗೂ ನಾವು ಈ ಜ್ಯೂಸ್ ಸೆಂಟ್ರಿಗೆ ಹೋದಾಗ ಆ್ಯಪಲ್ ಜ್ಯೂಸನ್ನು ನಾವು ಸವಿದಿದ್ವಿ. ಎಲ್ಲ ನೋಡ್ಬೋದು. ಮಾಡುವ ವಿಧಾನ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಆ್ಯಪಲ್ ಜ್ಯೂಸ್ ನಮ್ಮ ಟೇಬಲ್ಗೆ ಬಂದಾಯಿತು. ಇಲ್ಲೆಲ್ಲ ನೋಡ್ಬೋದು.
ನಾನಿವತ್ತು ಸಮರ್ಥ ಫ್ರೂಟ್ ಮಾರ್ಟ್ ಮತ್ತು ಚಾಟ್ ಸೆಂಟ್ರಿಗೆ ಜೊತೆಗೆ ಐಸ್ ಕ್ರೀಂ ಪಾರ್ಲರ್ ಇದೆ. ಈ ಒಂದು ಮಳಿಗೆಗೆ ಭೇಟಿ ನೀಡಿ ಇಲ್ಲಿ ವಿಶೇಷವಾದಂಥ ಮಸಾಲ ಶೇಂಗಾ ಜೊತೆಗೆ ಅಮೇರಿಕನ್ ಶೇವ್ಪುರಿ ಬಂದಿದೆ ನನ್ನ ಟೇಬಲ್ ಮೇಲೆ. ಅದಾದಮೇಲೆ ವಿಶೇಷವಾಗಿ ಆ್ಯಪಲ್ ಜ್ಯೂಸ್ ಕೂಡ ನನ್ನ ಟೇಬಲ್ಗೆ ಬಂದಿದೆ. ಬನ್ನಿ, ಒಂದೊಂದನ್ನಾಗಿ ನಾನು ರುಚಿಯನ್ನು ನೋಡ್ತಾ ಇದ್ದೀನಿ. ಇದು ನೋಡ್ರಿ, ಇದು ಅಮೇರಿಕನ್ ಶೇವ್ಪುರಿ. ಮೊದಲ ಸಲ ನಾನು ಇದನ್ನು ಟೇಸ್ಟ್ ಮಾಡ್ತಾ ಇದ್ದೀನಿ. ಭಾಳ ವಿಶೇಷವಾಗಿ ಇದನ್ನು ರೆಡಿ ಮಾಡಿದ್ದಾರೆ ಇಲ್ಲೆಲ್ಲ. ಪೂರಿ ರೌಂಡಾಗಿ ಇರುವಂಥದ್ದು ನೋಡಿದ್ವಿ. ಇಲ್ಲಿ ಚೌಕಿದೆ.
ಬಹಳ ವಿಶೇಷವಾದಂಥ ರುಚಿ ಇದೆ ಅದು. ಇದಕ್ಕೆ ವಿವಿಧ ರೀತಿಯ ಮಸಾಲೆಗಳನ್ನು ಯೂಸ್ ಮಾಡಿದ್ದಾರೆ. ಮೊಸರು ಜಾಸ್ತಿ ಇದೆ. ಅದಾದಮೇಲೆ ಇದು ನಮಗೆ ಈ ಐಸ್ ಕ್ರೀಮ್ ಕೊಳವೆ ಇರುತ್ತಲ್ಲ, ಆ ಒಂದು ಇದರಲ್ಲಿ ಮಾಡಿದ್ದಾರೆ ಅದನ್ನ. ಬಹಳ ವಿಶೇಷವಾಗಿತ್ತು. ಅದಾದಮೇಲೆ ಜೊತೆಗೆ ಇಲ್ಲಿ ಮಸಾಲ ಶೇಂಗಾ ನೋಡ್ಬೋದು. ಮಸಾಲ ಶೇಂಗಾದಲ್ಲಿ ವಿವಿಧ ರೀತಿಯ ಮಸಾಲೆಗಳನ್ನು ಹಾಗೂ ಫ್ರೂಟ್ಸ್ ಕೂಡ ಹಾಕಿದ್ದಾರೆ. ಸೇವ್ ಕೂಡ ಇಲ್ಲಿದೆ. ಇದು ಕೂಡ ಬಹಳ ಅದ್ಭುತವಾಗಿದೆ, ಬಹಳ ಸ್ಪೆಷಲ್ ಆಗಿದೆ ಇದು. ಅದಾದಮೇಲೆ ನಾನು ಈಗ ಆ್ಯಪಲ್ ಜ್ಯೂಸ್ ಕೂಡ ನಾನು ರುಚಿಯನ್ನು ನೋಡ್ತೀನಿ. ಬಹಳಷ್ಟು ಆ್ಯಪಲ್ ಜ್ಯೂಸನ್ನು ನಾವು ರುಚಿಯನ್ನು ನೋಡಿದ್ವಿ. ಆ್ಯಪಲ್ ಜ್ಯೂಸ್ ಕೂಡ ಬಹಳ ಅದ್ಭುತ ರುಚಿಯನ್ನು ನೀಡ್ತಾ ಇದೆ. ಇಲ್ಲಿ ಜೊತೆಗೆ ನೀವು ಇದರಲ್ಲಿ ಫ್ರೂಟ್ಸ್ ಸಹಿತ ಹಾಕಿದ್ದಾರೆ. ಬಹಳ ವಿಶೇಷವಾದಂಥ ಮೆನು ಕೂಡ ಇಲ್ಲಿದೆ. ಈ ಎಲ್ಲ ಟೇಸ್ಟ್ ಮಾಡೋಕ್ಕೆ ಆಗಲ್ಲಂತೆ ನಾನು ಕೆಲವೊಂದಿಷ್ಟನ್ನು ನಾನು ಇಲ್ಲಿ ರುಚಿಯನ್ನು ನೋಡಿದ್ವಿ. ಇಲ್ಲಿ ನೋಡ್ಬೋದು, ಪಾನಿಪುರಿ, ಸೇವ್ ಪುರಿ, ಸ್ಪೆಷಲ್ ಬೇಲ್, ದಹಿ ಪುರಿ, ರಗಡಾಪುರಿ, ಮಸಾಲ ಶೇಂಗಾ, ಸ್ಪೆಷಲ್ ಮಕ್ಕ, ದಹಿ ಬೇಲ್, ಮುಂಬೈ ಸೇವ್ ಪುರಿ ಹಾಗೂ ಅಮೇರಿಕನ್ ಸೇವ್ ಪುರಿ, ಮುಂಬೈ ವಡಾಪಾವ್, ಸಮೋಸ ಮತ್ತು ಪಿಜ್ಜಾ ಕೂಡ ಇಲ್ಲಿ ಸಿಗುತ್ತೆ. ಶೀಘ್ರದಲ್ಲೇ ಪಿಜ್ಜಾ ಕೂಡ ಆರಂಭ ಆಗುತ್ತೆ. ಆ ಪಿಜ್ಜಾ ಬಂದ ಮೇಲೆ, ಪಿಜ್ಜಾ ಮಾಡೋಕ್ಕೆ ಶುರು ಆದಮೇಲೆ ನಾನು ಪಿಜ್ಜಾವನ್ನು ಕೂಡ ಇಲ್ಲಿ ಟೇಸ್ಟ್ ಮಾಡಿ ತಮ್ಮ ಮುಂದೆ ತೋರಿಸ್ತೀನಿ. ಬಹಳ ವಿಶೇಷವಾದಂಥ ಇಲ್ಲಿ ಐಸ್ ಕ್ರೀಮ್ ಕೂಡ ಇಲ್ಲಿದ್ದಾವೆ. ಆ ಜ್ಯೂಸಲ್ಲಿ ಕೂಡ ಏನು ತುಂಬ ದೊಡ್ಡದಿದೆ. ಕಲ್ಲಂಗಡಿ ಜ್ಯೂಸ್ ಹಿಡ್ಕೊಂಡು ನಿಮಗೆ ಗಡಬಡವರೆಗೂ ಫಾಲೋದ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ಒಂದೊಂದನ್ನಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಕಲ್ಲಂಗಡಿ ಜ್ಯೂಸು, ಮೋಸಂಬಿ juice, pineapple juice, kiwi juice, orange, chikoo, apple, ದಾಳಿಂಬೆ, ಖರ್ಜೂರ, cold coffee, mango juice, strawberry, dragon juice, Oreo milk shake, fruit salad, falooda ಜೊತೆಗೆ ಸ್ಪೆಷಲ್ ಆಗಿರ್ತಕ್ಕಂಥ ಗಡ್ಬಡ್ ಕೂಡ ಇಲ್ಲಿ ಸಿಗುತ್ತೆ. ಎಲ್ಲವನ್ನು ಕೂಡ ನೀವು ಕುಟುಂಬ ಸಮೇತವಾಗಿ ಮತ್ತು ಸ್ನೇಹಿತರ ಜೊತೆಯಲ್ಲಿ ಸಮರ್ಥ ಫ್ರೂಟ್ ಮತ್ತು ಚಾಟ್ ಸೆಂಟರ್ಗೆ ಭೇಟಿ ನೀಡಿ ಅಂತ ಹೇಳ್ತಾ, ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.